K Surendran, Rahul Gandhi, Annie Raja. Rahul Gandhi ಸಿಗ್ತಾರ ಈಸಿಯಾಗಿ ಜನರಿಗೆ?
ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೆ, ಬಿ ಜೆ ಪಿ ಹೋಗುತ್ತೆ.
ಏನ್ ಸರ್ ಅದು ಜೇಬಲ್ಲಿ?
ರಾಹುಲ್ ಗಾಂಧಿ.
ಇಪ್ಪತ್ತು ಎಂ ಪಿ ಸೀಟ್ಸ್ ಇದೆ, ಟ್ವೆಂಟಿ ಸೀಟ್ಸ್. ಎಷ್ಟು ಗೆಲ್ಬಹುದು ಬಿಜೆಪಿ?
ಝೀರೋ.
ರಾಹುಲ್ ಗಾಂಧಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಏನೂ ಇಲ್ಲ ಇಲ್ಲಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ನಾನು ಬಂದಿದ್ದೀನಿ ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ. ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥದ್ದು ಒಟ್ಟು ಏಳು ವಿಧಾನಸಭಾ ಕ್ಷೇತ್ರಗಳು. ಆ ಪೈಕಿ ಸುಲ್ತಾನ್ ಬತ್ತೇರಿ ವಿಧಾನಸಭಾ ಕ್ಷೇತ್ರವೂ ಕೂಡ ಒಂದು. ಪ್ರೆಸೆಂಟ್ ರಾಹುಲ್ ಗಾಂಧಿ ಅವರು ಎಂ ಪಿ ಇದ್ದಾರೆ. ಕ್ಷೇತ್ರ ಸ್ಥಾಪಿತವಾದಾಗಿನಿಂದಲೂ ಕೂಡ ಕಾನ್ಸ್ಟೆಂಟ್ಲಿ ಕಾಂಗ್ರೆಸ್ ಗೆದ್ಕೊಂಡು ಬರ್ತಾ ಇದೆ. ರಾಹುಲ್ ಗಾಂಧಿ ಅವರು ಕಳೆದ ಬಾರಿ ಗೆದ್ದಿದ್ರು, ಈ ಬಾರಿಯೂ ಕೂಡ ಅದೃಷ್ಟ ಪರೀಕ್ಷೆಗೆ ಅಖಾಡಕ್ಕೆ ಇಳಿದಿದ್ದಾರೆ. ಮತ್ತು ಕೆ ಸುರೇಂದ್ರನ್ ಬಿಜೆಪಿಯಿಂದ ಇದ್ದಾರೆ, ಅದರ ಜೊತೆಗೆ ಕಮ್ಯುನಿಸ್ಟ್ ಪಾರ್ಟಿಯಿಂದ ಅನ್ನಿ ರಾಜ ಅವರು ಅಖಾಡದಲ್ಲಿದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಕೇರಳದಲ್ಲಿ ಹೇಗೆ ನಡೀತಾ ಇದೆ ಎಲೆಕ್ಷನ್ ಫೈಟ್ ಅನ್ನುವಂತಹ ಚರ್ಚೆಗಳು ತುಂಬಾ ಜೋರಾಗಿ ನಡೀತಾ ಇದೆ. ಬಿಜೆಪಿ ಒಂದು ಟ್ರೆಂಡ್ ಅನ್ನ ಹುಟ್ಟಿ ಹಾಕ್ತಾ ಇದೆ ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಆ ಚರ್ಚೆಯಂತೆಯೇ ಟ್ರೆಂಡ್ ಗ್ರೌಂಡ್ ಅಲ್ಲಿ ಇದೆಯಾ? ಹಾಗಿದ್ರೆ ಜನ ಏನ್ ಹೇಳ್ತಾರೆ, ಜನರ ಆಯ್ಕೆ ಯಾರು, ರಾಹುಲ್ ಗಾಂಧಿನ, ಕೆ ಸುರೇಂದ್ರನ್ನ ಅಥವಾ ಅನ್ನಿ ರಾಜಾನ? ಬನ್ನಿ ಜನರಿಂದನೇ ತಿಳಿದುಕೊಳ್ಳೋಣ ಜನಾಭಿಮತ. ಯಾರು ಗೆಲ್ತಾರೆ ಸರ್? ಏನ್ ಸರ್ ಅದು ಜೇಬಲ್ಲಿ?
ನಮ್ದು ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ತೋರಿಸಿ, ಅಲ್ಲಿ ಕ್ಯಾಮ್ರಾಗ್ ತೋರಿಸಿ.
ರಾಹುಲ್ ಗಾಂಧಿ.
ಹ್ಮ್ ಏನಕ್ಕೆ ರಾಹುಲ್ ಗಾಂಧಿ ಇಟ್ಕೊಂಡಿದ್ದೀರಿ ಜೇಬಲ್ಲಿ?
ನಮ್ಮ ನಮ್ದ ಇವರೇ, ನಮ್ಗ ಇವರೇ ಮೇನು.
ಹಾ ಹ್ಮ್ ಹ್ಮ್
ನಮ್ ಕೂಲಿಗಾರರು ಬಂದು ಎಲ್ಲ ವ್ಯವಸ್ಥೆ ಮಾಡ್ಬೇಕಾರ ನಮ್ಮ ಬಡ ಭಕ್ತಿಗ ಇವರೇ.
ಹ್ಮ್ ಓಕೆ.
ಈ ಮೋದಿ ಅದೇನು ಗೊತ್ತಾ, ಒಳ್ಳೆ ದೊಡ್ಡ ಬಿಲ್ಡಿಂಗ್ನವ್ರದು, ಒಳ್ಳೆ ಕಂಪ್ನಿ, ಗ್ಯಾಸಿನ ಕಂಪ್ನಿಯವ್ರ್ಗ ಒಳ್ಳೊಳ್ಳೆ ಸೌಲಭ್ಯ ಮಾಡೋದು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಬಡ್ರನ್ನ ನೋಡಲ್ಲ ಅವರು.
ಹೂವ.
ನಮ್ದು ಏನಂದ್ರೆ ನಮ್ದು ಇವರು ಯಾವ ಬಡವರಲ್ಲಿ ಕೂಲಿ ಅಲ್ಲಿ ಹತ್ತು ಲಕ್ಷ ತಕ್ಕಂದ್ವಿ ಐದು ಲಕ್ಷನಾರು ಬಡವ್ರು ಕೊಡ್ತಾ ಇರ್ತಾರ ಅವ್ರು.
ಹ್ಮ್ ಹ್ಮ್ ಒಳ್ಳೇದ್ ಮಾಡ್ತಾರೆ ಅಂತ.
ಒಳ್ಳೇದ್ ಮಾಡ್ತಾರ ರಾಹುಲ್ ಗಾಂಧಿ ಬಂದ.
ಏ ರಾಹುಲ್ ಗಾಂಧಿನೇನೋ ಪಪ್ಪು ಅಂತಾರ ಎಲ್ಲ.
ಏ ಅವರು ಭ್ರಾಂತಿ ಹಿಡ್ದದ, ಅದೇನು ಮಾಡಕ್ಕಾಗಲ್ಲ ನಾವು.
ಹ್ಮ್
ಇವ್ರು ಬಂದು ನಮ್ಮ ನಾಡ್ಲಿ ಆ ರಾ- ರಾ- ಮೋದಿ ಬರಕ್ ಮುಂಚೆ ನಮ್ಮ ನಾಡ್ ಚಂದ ಇತ್ತಲ್ವಾ?
ಹ್ಮ್ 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 ಓಕೆ.
ನಮ್ಮ ನಾಡ್ ಚೆನ್ನಾಗಿತ್ತಲ್ಲ ಅವಾಗ. ಇವಾಗ ಯಾಕೆ ಹಂಗಾಗೋಯ್ತು? ಹತ್ತು ವರ್ಷದಿಂದ ಬಂದು ಏನಾಗೋಯ್ತು?
ಹ್ಮ್ ಏನಾಯ್ತು?
ಗ್ಯಾಸ್ನ ಈಗ ಬಂದು ಗ್ಯಾಸ್ನ ರೇಟ್ಲಿ ಬಂದು ಇನ್ನೂರು ರೂಪಾಯಿ ಇಳಿಸ್ರು, ಸಾವಿರದ ಮುನ್ನೂರು ಸಾವಿರದ ನೂರು ಇದ್ದದ. ಇವಾಗ ಬಂದು ತಕ್ಷಣಕ್ಕೆ ಗ್ಯಾ ಇವಾಗ ಓಟ್ ಬಂತಲ್ಲ ಎಂ ಪಿ ಅದು, ಓ ನಾ ಗೆದ್ಬೇಕು.
ಹ್ಮ್ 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 ಹ್ಮ್
ಈಗ ಇಳಿಸ್ಬಿಟ್ರೆ ಒಂದ್ ಸ್ವಲ್ಪ ಮರುವಾದಿ ಜನಕ್ಕೆ ನಮ್ಗೆ ಓಟ್ ಹಾಕ್ತಾರೆ ಎಮ್ಮೆ ಅನ್ನೋದನ್ನ ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಅವ್ರು ಅವ್ರವ್ರ ಪಕ್ಷ ಅವ್ರವ್ರದ್ದು ಇದು, ನಾವು ಅದು ಹೇಳಕ್ಕಾಗಲ್ಲ.
ಹ್ಮ್
ನಾವು ಏನು ಅಂದ್ರೆ ನಮ್ಮಳ ನಾವು ನಮ್ಮಳ ಬಡ ಪಕ್ಷ ಬಂದು ರಾಹುಲ್ ಗಾಂಧಿ ಬೇಕು.
ರಾಹುಲ್ ಗೆಲ್ಬೇಕು. ಯಾರು ಗೆಲ್ತಾರೆ?
ಎಲ್ಲಿ?
ವಯನಾಡಲ್ಲಿ?
ವಯನಾಡಲ್ಲಿ
ರಾಹುಲ್ ಗಾಂಧಿನ, ಕೆ ಸುರೇಂದ್ರನ್ನ, ಯಾರು ಗೆಲ್ಲೋದು?
ರಾಹುಲ್ ಗಾಂಧಿನೇ.
ರಾಹುಲ್ ಗಾಂಧಿ. ಯಾಕೆ ರಾಹುಲ್ ಗಾಂಧಿ?
ಎಲ್ಲ ರೀತಿಲೂ ಸ್ವಲ್ಪ ಚೆನ್ನಾಗಿ ನೋಡ್ಕೋತಾರೆ ಇವ್ರನ್ನ.
ಹಾ ಓಕೆ.
ಹಾ.
ಏ ಕೇರಳದಲ್ಲಿ ಹಿಂದೂಗಳಿಗೆ ಚೆನ್ನಾಗ್ ಆಗ್ಬೇಕು ಅಂದ್ರೆ ಬಿಜೆಪಿ ಬರ್ಬೇಕು ಅಂತಾರಪ್ಪ.
ಇಲ್ಲ, ಇಲ್ಲಿ ಕಾಂಗ್ರೆಸ್ ಬಂದ್ರೆ ಕೇರಳದಲ್ಲಿ ಬಿಜೆ ಹ್ಮ್.
ಹೌದಾ? ಏ ಕೇರಳ ಸ್ಟೋರಿ ಸಿನಿಮಾ ನೋಡಿದೀರಾ?
ಅದ್ ನೋಡಿಲ್ಲ, ಬಟ್ ಇಲ್ಲಿ ವಾತಾವರಣ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಇಲ್ಲಿ.
ಹಾ ಓಕೆ
ಹಾ, ಬಟ್ ಬಿಜೆಪಿಗಿಂತ ಬರೋದೇ ಕಾಂಗ್ರೆಸ್ ಬಂದ್ರೆ ನಮ್ಗೆ ಚೆನ್ನಾಗಿ ಸಿಗೋದು.
ಓಕೆ. ಏನಾದ್ರೂ ವರ್ಕ್ ಮಾಡಿದಾರಾ ರಾಹುಲ್ ಗಾಂಧಿ ಇಲ್ಲಿ?
ಮಾಡ್ತಾವ್ರೆ, ಇವಾಗ ತಾನೇ ಸ್ಟಾರ್ಟಿಂಗ್ ಎಲ್ಲಾ ಕಡೆ ಮಾಡ್ತಾವ್ರೆ. ಈಗ ಮನೆ ಇಲ್ದಿದವ್ರಿಗೆಲ್ಲ ಮನೆ ಎಲ್ಲ ಕೊಟ್ಟಿದ್ದಾರೆ, ಜಮೀನ್ ಇಲ್ದಿದವ್ರಿಗೆ ಜಮೀನ್ ತಕೊಟ್ಟಿರ್ತಾರೆ, ಎಲ್ಲ ರೀತಿಲೂ ಚೆನ್ನಾಗಿ ಮಾಡ್ತಾವ್ರೆ ಇವಾಗ.
ಹಾ ಓಕೆ. ಹಾ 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 ಓಕೆ.
ಹ್ಮ್.
ಏ ಕಾಂಗ್ರೆಸ್ ಬಂದ್ರೆ ಕಂಪ್ಲೀಟ್ ಇಸ್ಲಾಮಿಕ್ ರಾಷ್ಟ್ರ ಆಗ್ಬಿಡುತ್ತೆ ಅಂತಾರ.
ಅದೇನ್ ಆಗಕ್ ಸಾಧ್ಯ ಇಲ್ಲ, ಬಟ್ ಹಿಂದೂಗಳಿಗೆ ಒಂದು ಒಳ್ಳೇದಾಗುತ್ತೆ ಅನ್ನೋದು ಎಲ್ಲ, ಬಟ್ ಟೋಟಲ್ ಎಲ್ಲರಿಗೂ Hindu ಮುಸ್ಲಿಮ್ಸ್
ಬಿಜೆಪಿ ಬಂದ್ರೆ ಹಿಂದೂಗಳಿಗೆ ಒಳ್ಳೇದಾಗಲ್ವೇ?
ಆಗುತ್ತೆ. ಬಟ್ ಎಲ್ಲ ಟೋಟಲ್ ಆಗಿ ಒಂದು ಕಾಂಗ್ರೆಸ್ ಇಲ್ಲಿ ಎಲ್ಲ ಎಲ್ಲ ಅನ್ನೋದೇ ಕಾಂಗ್ರೆಸ್ ಚೆನ್ನಾಗಿ ಹೇಳ್ತಾ ಇರೋದು.
ಕಾಂಗ್ರೆಸ್. ಹ್ಮ್ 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 ಓಕೆ. ಆ ಸುರೇಂದ್ರನ್ ಅವ್ರು ಗೆಲ್ಲಲ್ಲ ಅಂತೀರಾ ಇಲ್ಲಿ? ಕೆ ಸುರೇಂದ್ರನ್.
ಅದನ್ನೇ ಹೇಳಕ್ಕಾಗಲ್ಲ, ಬಟ್ ಬರೋದೇ ರಾಹುಲ್ ಗಾಂಧಿ ಅಂತ ನಾವ್ ಹೇಳ್ತೀವಿ. ಅವ್ರು ಬರ್ತಾರೆ ಏನಾದ್ರು ಎಲ್ಲ ದೇವ್ರ ಇಷ್ಟೇ.
ಹಾ ಗೊತ್ತಾ ಬಿಜೆಪಿ ಕ್ಯಾಂಡಿಡೇಟ್ ಸುರೇಂದ್ರನ್?
ಗೊತ್ತು ಗೊತ್ತು ನೋಡಿ, ನಾವ್ ಈಗೇನು ಹೊಸ್ತ ಹಾ ಇದೆ, ಬಟ್ ಎರಡು ಪೈಪೋಟಿ ಇದೆ.
ಅವ್ರದ್ದು ಟ್ರೆಂಡ್ ಇದೆ ಅಂತ ಅನ್ಸುತ್ತಾ? ಹಾ
ಬಟ್ ಯಾರು ಬತ್ತಂದ್ರೆ ನೂರು ಶತಮಾನ ನಮ್ಗೆ ರಾಹುಲ್ ಗಾಂಧಿ ಬರ್ತಾನೆ. ನೆಕ್ಸ್ಟ್ ಯಾರು ಅಂತ ಗೊತ್ತಿಲ್ಲ.
ಓಕೆ. ಏ ಇಲ್ಲಿ ಹಿಂದೂಗಳಿಗೆ ಪ್ರಾಬ್ಲಮ್ ಇಲ್ವೇ ಕೇರಳದಲ್ಲಿ?
ಏ ಅದೇನಿಲ್ಲ, ಆತರ ಇನ್ನು ಜಾತಿ ಈ ತರ ಎಲ್ಲ ಚೆನ್ನಾಗಿರಲಿ.
ಅದೇನಿಲ್ಲ, ಎಲ್ರು ಚೆನ್ನಾಗಿದ್ದಾರೆ. ಯಾರ್ ಗೆಲ್ತಾರೆ ಇಲ್ಲಿ ವಯನಾಡಲ್ಲಿ?
ವಯನಾಡು ಯಾರು ಗೆಲ್ತಾರೆ ಅಂತ ಗೊತ್ತಾಗಲ್ಲ ಸರ್. ಅವರು ಅವ್ರ ಇಷ್ಟ ಇದ್ದಾಗೆ ಯಾರು ಓಟ್ ಹಾಕ್ತಾರೆ ಅಂತ ಗೊತ್ತಾಗಲ್ಲ ಸರ್.
ಏ ನಿಮ್ಗೆ ಯಾರ್ ಗೆಲ್ಬೇಕು ಹೇಳಿ, ರಾಹುಲ್ ಗಾಂಧಿನ, ಕೆ ಸುರೇಂದ್ರನ್ನ, ಅನ್ನಿ ರಾಜನ?
ಅವರು ನಮ್ಮನ್ನ ಯಾರು ಯಾವುದು ಇಲ್ಲ, ನಮ್ಮ ಮೋದಿ ಗೆಲ್ಲಬೇಕು ಅಂತ ಇದೆ.
ಮೋದಿ. ಅದೇ ಕೆ ಸುರೇಂದ್ರನ್ ಬಿಜೆಪಿ.
ಹಾಂ, K C B J P.
ಹಾ ಟ್ರೆಂಡ್ ಇದೆಯಾ ಅವ್ರದ್ದು?
ಟ್ರೈನು ಟ್ರೈನ್ ಇದೆ, ಟ್ರೈನು ಬಸ್ ಇದೆ,
ಇದೆಯಾ? ಅಲ್ಲಪ್ಪ, ಟ್ರೈನ್ ಬಸ್ ಅಲ್ಲ, ಟ್ರೆಂಡ್ ಟ್ರೆಂಡ್
ಟ್ರೆಂಡು ಟ್ರೆಂಡ್ ಇದೆ, ಟ್ರೆಂಡ್.
ಟ್ರೆಂಡ್ ಇದೆ. ಹಾ ಗೆಲ್ತಾರೆ ಕೆ ಸುರೇಂದ್ರನ್ ಬಿಜೆಪಿ ಅವರು.
ಬಿ ಜೆ ಪಿ ಅವ್ರು ಗೆಲ್ಲೋದು ಉದ್ದೇಶ.
ಸರ್ ಯಾರು ಗೆಲ್ತಾರೆ ಸರ್ ಇಲ್ಲಿ ಎಂ ಪಿ ಎಲೆಕ್ಷನ್?
ಸರ್, ಇಲ್ಲಿ ಎಂ ಪಿ ಎಲೆಕ್ಷನ್ ಯಾರು ಗೆಲ್ತಾರೆ ಅಂದ್ರೆ ಹೇಳ್ಬೇಕಂದ್ರೆ ಹೇಳಕ್ಕಾಗಲ್ಲ, ಕಾಂಗ್ರೆಸ್ ಬರ್ಬೋದು.
ಕಾಂಗ್ರೆಸ್ ಬರ್ಬೋದು.
ಕಾಂಗ್ರೆಸ್ ಪಕ್ಕ ಬರೋದು ಅಲ್ಲಿ.
ಓಕೆ, ರಾಹುಲ್ ಗಾಂಧಿ.
ಹಾ, ರಾಹುಲ್ ಗಾಂಧಿ.
ಏ ಬಿಜೆಪಿದು ಟ್ರೆಂಡ್ ಇಲ್ವೇ ಇಲ್ಲಿ?
ಬಿಜೆಪಿ ಟ್ರೆಂಡ್ ಇಲ್ಲ, ಇಲ್ಲಿ ಕಾಂಗ್ರೆಸ್ ಸರ್ ಬರೋದು.
ಕಾಂಗ್ರೆಸ್ ಬರೋದು.
ಕಾಂಗ್ರೆಸ್.
ಓಕೆ, ರಾಹುಲ್ ಗಾಂಧಿ ಏನಾದ್ರು ಕೆಲಸ ಮಾಡಿದಾರಾ?
ಸರ್, ಕಾಂಗ್ರೆಸ್ ಅವ್ರು ತುಂಬಾ ಮಾಡಿದಾರೆ ಸರ್.
ತುಂಬಾ ಮಾಡಿದ್ದಾರೆ.
ಓ, ತುಂಬಾ ಮಾಡಿದ್ದಾರೆ ಅವ್ರು.
ಓ ಹೋ ಹೋ.
ಎಷ್ಟೋ ಜನ ಬಡಪಾಯಿಗಳಿಗೆ ತುಂಬಾ ಮಾಡಿದ್ದಾರೆ
ಏ ಇಲ್ಲಿ ಹಿಂದೂಗಳಿಗೆಲ್ಲ ಹೆಲ್ಪ್ ಆಗ್ಬೇಕು ಅಂದ್ರೆ ಬಿಜೆಪಿ ಬರ್ಬೇಕು ಅಂತಾರೆ
ಸರ್. ಅದೆಲ್ಲ ಸುಳ್ಳು.
ಹಾ
ಯಾರು ಬರಬೇಕು ಇದು ಮಾಡ್ಬೇಕು ಅನ್ನೋದು ಗೆದ್ದವ್ರು ಮಾತ್ರ ಮಾಡ್ಬೇಕಷ್ಟೇ, ಗೆದ್ದ ಮೇಲೆ ಲೆಕ್ಕ ಅದು.
ಹಾ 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 ಓಕೆ, ಸುರೇಂದ್ರಂದು ಟ್ರೆಂಡ್ ಇಲ್ವಾ ಇಲ್ಲಿ?
ಸರ್, ಟ್ರೆಂಡ್ ಇದೆ ಸರ್, ಒಟ್ಟು ಟ್ರೆಂಡ್ ಸರ್ ಅಲ್ಲಿ ಕನ್ವರ್ಟ್ ಆಗೋದಂದ್ರೆ ಸರ್ ಕಾಂಗ್ರೆಸ್ ಸರ್.
ಹ್ಮ್ ಬಟ್ ವೋಟ್ ಆಗಿ ಕನ್ವರ್ಟ್ ಆಗಲ್ಲ ಅಂತ.
ಯಾಕಂದ್ರೆ ಅವ್ರು ಎಷ್ಟೋ ಜನ, ಸುಮಾರು ಜನ ಎಷ್ಟೋ ವಯಸ್ಸಾದ ಆಳ್ಕರ್ಗೆಲ್ಲ ಮಾಡಿದ್ದಾರೆ ಅವರು, ತುಂಬಾ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಸರ್ ಏನಪ್ಪ ವಯಸ್ಸಾದ ಎಷ್ಟೋ ಜನಕ್ಕೆ ವೈ ಎ ಪಿಯಿಂದ ಹಿಡಿದು ಪಿಂಚಣಿ ಎಲ್ಲ ಮಾಡಿದ್ದಾರೆ.
ಹ್ಮ್
ಅದಕ್ಕೆ ಈಗ ಏನಪ್ಪಾ, ಈಗ ಎಲೆಕ್ಷನ್ ಗೆಲ್ದಾಗ ಮಾಡ್ತೀವಿ ಅಂತಾರೆ, ಗೆದ್ಮೇಲೆ ಯಾರು ಮಾಡಲ್ಲ.
ಕರೆಕ್ಟ್. ರಾಹುಲ್ ಗಾಂಧಿ ಸಿಗ್ತಾರಾ ಈಸಿಯಾಗಿ ಜನರಿಗೆ?
ಸರ್, ಜನಗಳು ತುಂಬಾ ಸಿಕ್ಕಿದಾರೆ ಸರ್, ತುಂಬಾ ಸಿಕ್ಕಿದಾರೆ.
ಹಾ, ಸಿಕ್ಕಿದ್ದಾರೆ, ಬರ್ತಿರ್ತಾರ ಆಗಾಗ?
ಆವಾಗ ಅವಾಗ ಬರ್ತಿದ್ದಾರೆ. ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಹೊರ್ತು ಇದುವರೆಗೆ ಯಾರಿಗೂ ಅಷ್ಟೊಂದು ಕೆಟ್ಟ ಅಭಿಪ್ರಾಯ ಇಲ್ಲ. ಯಾಕಂದ್ರೆ ಅವ್ರು ಮಾಡಿದಾರೆ ಸರ್ ಅವರು.
ಓಕೆ. ಹಾ ಹಾ ಕಮ್ಯುನಿಸ್ಟ್ ಪಾರ್ಟಿ ಅಣ್ಣಿ ರಾಜ?
ಸರ್, ಅದು ಅವರು ಮಾಡಿದ್ದಾರೆ.
ಹಾ, ಕಾಂಗ್ರೆಸ್.
ಆದ್ರೆ ಇಲ್ಲಿ ಹೈಯೆಸ್ಟ್ ಬರೋದು ಕಾಂಗ್ರೆಸ್.
ಓಕೆ, ಬಿಜೆಪಿ ಬೇಡವೆ ನಿಮ್ಗೆ?
ಸರ್, ನಮ್ಗೆ ಬಿಜೆಪಿ ಇಲ್ಲ ಸರ್. ನಮ್ಗೆ ಯಾರು ಒಳ್ಳೇದ್ ಮಾಡ್ತಾರೆ ಅವ್ರು ಬೇಕು ಸರ್.
ಏ, ಬಿಜೆಪಿ ಒಳ್ಳೇದ್ ಮಾಡ್ತಿಲ್ವೇ?
ಸರ್, ಬಿಜೆಪಿ ಒಳ್ಳೇದ್ ಮಾಡ್ತಿಲ್ಲ ಅಂತಲ್ಲ ಸರ್, ನಮ್ಗೆ ಒಳ್ಳೇದ್ ಯಾರು ಮಾಡ್ತಾರೆ ನಮ್ಗೆ ಗೊತ್ತಾಗುತ್ತಿಲ್ಲ ಸರ್. ಒಬ್ಬ ಹೇಳ್ಬೇಕಾಗಿಲ್ಲಲ್ಲ, ಯಾರು ಒಳ್ಳೆ ಕೆಲ್ಸಗಳು ಮಾಡ್ತಾರೆ ನಮ್ಗೆ ನೋಡ್ದಾಡಿಗೆ ಗೊತ್ತಾಗುತ್ತೆ.
ಹಾ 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 ಓಕೆ.
ಈಗ ಬಿಜೆಪಿ ಬೇರೆ ಇದು ಅದನ್ನ ಆ ಥರ ಇಲ್ಲ. ಈಗ ಬಿ ಎಸ್ ಪಿ, ಬಟ್ ನನ್ಗೆ ಇಲ್ಲಿ ರಾಹುಲ್ ಗಾಂಧಿ ಅಂದ್ರೆ ಅಷ್ಟೊಂದು ಅಭಿಮಾನ ಇದೆ.
ಹಾ, ಓಕೆ. ಯಾರು ಗೆಲ್ತಾರೆ ಸರ್ ವಯನಾಡಲ್ಲಿ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ಅದೇ ಇಲ್ಲ, ಅವರು ತುಂಬ ಜನ ಇಷ್ಟ ಆಗುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ ಅಷ್ಟೇ.
ಯಾಕೆ ರಾಹುಲ್ ಗಾಂಧಿ? ಹಾ, ಓಕೆ.
ಅವರು ಇಂಡಿಪೆಂಡೆಂಟ್ ಪೊಲಿಟಿಕಲ್ ಇಲ್ಲ, ಬಿಜೆಪಿ ಆಗಲ್ಲ ಇಲ್ಲಿ, ಆಗೋದೇ ಇಲ್ಲ ಇಲ್ಲಿ.
ಕೆ ಸುರೇಂದ್ರನ್ ಗೆಲ್ಲಲ್ವೇ? ಬಿಜೆಪಿ ಆಗೋದೇ ಇಲ್ಲ. ಯಾಕೆ?
ಅವನು ಇಲ್ಲ, Rahul Gandhi power star, power star ಅಲ್ವಾ, ಅದೇ ಇರೋದು, ಬೇರೆ ಯಾರು ಇರೋಕ್ಕಾಗಲ್ಲ ಇಲ್ಲಿ.
ಹಾ, ಓಕೆ.
ಹಾ.
ಏ, ಇಲ್ಲಿ ಕೇರಳದಲ್ಲಿ ಹಿಂದೂಗಳಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಬಿಜೆಪಿ ಬರ್ಬೇಕು ಅಂತಾರೆ.
ಇಲ್ಲ ಇಲ್ಲ, ಕೇರಳದಲ್ಲಿ ಆ ಥರ ಇದೆಲ್ಲ, ಇದರಲ್ಲಿ L D F U D F ಅಷ್ಟೇ, ಬೇರೆ ಯಾರು ಇಲ್ಲ ಇಲ್ಲಿ.
ಆ ತರ ಏನಿಲ್ಲ. ಹಾ, ಓಕೆ. ಹಾ, ಇಲ್ಲ, ಆ ಥರದ್ದು ಏನು ಇಲ್ಲ ಅಲ್ಲ ಸರ್, Hindu ಮುಸ್ಲಿಂ ಕ್ರಿಶ್ಚಿಯನ್ ಆ ತರಕ್ಕೆ?
ಏನೂ ಇಲ್ಲ ಸರ್ ಇಲ್ಲಿ, ಆ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ಅವರು ಟೂ ಪರ್ಸೆಂಟೇಜ್ ಅಷ್ಟೇ, ಬೇರೆ ಏನು ಇಲ್ಲಿ ಎಲ್ಲಿ ಇರಲ್ಲ ಇಲ್ಲಿ,
ಓನ್ಲಿ ಟೂ ಪರ್ಸೆಂಟ್. ಹಾ ಹಾ ಈಗ ಇಲ್ಲಿ ಬಿಜೆಪಿ ಚಾನ್ಸೇ ಇಲ್ವಾ ಯಾವಾಗ್ಲೂ?
ಚಾನ್ಸೇ ಇಲ್ಲ ಇಲ್ಲಿ.
ಹಾ,
ಇಲ್ಲಿ L D F U D F ಅಷ್ಟೇನಾ, ಬೇರೆ ಏನೂ ಇಲ್ಲ, ಪಾರ್ಟಿ ಏನು ಏನು ಆಗಲ್ಲ ಇಲ್ಲಿ.
ಓಕೆ. ಈಗ ಅಪ್ರಾಕ್ಸಿಮೇಟ್ಲಿ ಬಿಜೆಪಿ ಸೀಟ್ ಗೆಲ್ಬೇಕು ಅಂದ್ರೆ ಇಪ್ಪತ್ತು ಎಂ ಪಿ ಸೀಟ್ಸ್ ಇದೆ, ಟ್ವೆಂಟಿ ಸೀಟ್ಸ್, ಎಷ್ಟು ಗೆಲ್ಬಹುದು ಬಿಜೆಪಿ?
ಝೀರೋ.
ಝೀರೋ.
ಹಾ,
ವಾ, ಅವ್ರು ಗೆಲ್ಬೇಕು ಅಂದ್ರೆ ಇನ್ನು ಎಷ್ಟು ಟೈಮ್ ಬೇಕಾಗ್ತದೆ?
ಗೊತ್ತಾಗಿಲ್ಲ ಕರೆಕ್ಟು.
ಹಾ,
ಅವರು ಆಗಲ್ಲ ಇಲ್ಲಿ, ಆಗಲ್ಲ ಇಲ್ಲಿ, ಆಗಲ್ಲ ಇಲ್ಲಿ.
ಆಗೋದೇ ಇಲ್ಲ. ವಾ,
ಏನಕ್ಕಾಗಂತ ಇಲ್ಲಿ ಒಂದು L D F L D F communist party ಒಂದು, ಅಪರ ಕಾಂಗ್ರೆಸ್ ಅಷ್ಟೇನೆ, ಬೇರೆ ಯಾರು ಇಲ್ಲ,
ಹಾ, ಹ್ಮ್ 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 ಓಕೆ. ಬಟ್ ರಾಹುಲ್ ಗಾಂಧಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಏನೂ ಇಲ್ಲ ಇಲ್ಲಿ.
ಹಾ,
ಕೆಲಸ ಏನು ಮಾಡೋಕ್ಕಾಗಲ್ಲ. ಏನಂದ್ರೆ ಅವರು ಇದು ಹಾಕಿರ ಆ ಥರ.
ಹೋಗ್ಲಿ ಆ ಕಡೆ ಇರ್ಲಿ ಅಂತ.
ಬೇರೆ ಆಪೋಸಿಟ್ ಇದು ಲೀಡ್ರೇ ಇಲ್ಲ ಅವರಿಗೆ, ಆಪೋಸಿಷನ್ ಲೀಡ್ರೇ ಇಲ್ಲ
ವಾ, ರಾಹುಲ್ ಗಾಂಧಿ ಕೆಲಸ ಮಾಡಿಲ್ಲ. ಹ್ಮ್ ವಾ, ಹಾ ಹಾ, ಓಕೆ.
ಅಷ್ಟೇ, ಬೇರೆ ಯಾರು ಇಲ್ಲ. ಆನಿ ರಾಜ ಅವರು ಆಗಲ್ಲ, ಬೇರೆ ಒಂದು ಸರ ಸುರೇಂದ್ರನು ಇಲ್ಲ.
ಸರ್, ವಯನಾಡಲ್ಲಿ ರಾಹುಲ್ ಗಾಂಧಿನ, ಸುರೇಂದ್ರನ್ನ ಅಥವಾ ಅನ್ನಿ ರಾಜಾನ?
ಆನಿ ರಾಜ.
ಅನ್ನಿ ರಾಜ. ಯಾಕೆ ಸರ್ ಅನ್ನಿ ರಾಜ? ಬಿಜೆಪಿ ಟ್ರೆಂಡ್ ಇಲ್ವೇ ಇಲ್ಲಿ?
ಇಲ್ಲ ಇಲ್ಲ,
ಓಕೆ, ಯಾಕೆ?
ಬಿ ಜೆ ಪಿ ಬರಲ್ಲ ಸರ್.
ಹಾ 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 ಓಕೆ. ಅನ್ನಿ ರಾಜ ಅವ್ರು ಯಾಕೆ ಬೇಕು?
ಆನಿ ರಾಜ ಬೆಟರ್గా ಕ್ಯಾಂಡಿಡೇಟ್.
ಹ್ಮ್ ಹ್ಮ್ ಒಳ್ಳೆ ಕೆಲಸ ಮಾಡಿದ್ದಾರೆ. ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ ಪ್ರಾಬ್ಲಮ್ ಒಂದು ಇಲ್ಲ, ஆனால் ಫಸ್ಟ್ மாதிரி ಚಾನ್ಸ್ ಇಲ್ಲ ಸರ್.
ಹಾ, ಚಾನ್ಸ್ ಇಲ್ಲ.
ಇಲ್ಲ ಇಲ್ಲ, ಫಸ್ಟ್ ಫಸ್ಟ್ ರಾಹುಲ್ ಗಾಂಧಿ ಸೆಂಟ್ರಲ್ ಮಿನಿಸ್ಟರ್ ಬರ ಬರೋದ್ರಿಂದ ಒಂದು ಪ್ರಾ ಒಂದು ಏರಿಂದ ಇಪ್ಪ ಈಗ ಆಗೋದಿಲ್ಲ.
ಓಕೆ. ಹ್ಮ್ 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 ಹ್ಮ್.
ಇಲ್ಲಿ ಕಾಂಗ್ರೆಸ್ಲಿ ಎಲ್ಲೇ ಪ್ರಾಬ್ಲಮ್.
ಓಕೆ.
ಕಾಂಗ್ರೆಸ್ ಈಗ ಇವತ್ತು ಪಗಲ್ Congress, night B J P.
ಹ್ಮ್. ಓ.
ಈ ಕಾಂಗ್ರೆಸ್ ಈಗ leader complete B J P.
ಹ್ಮ್.
Congress vote ಹಾಕ್ತೆ B J P ಹೋಯ್ತೆ.
ಓ, ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೆ ಬಿಜೆಪಿಗೆ ಹೋಗುತ್ತೆ.
ಬಿ ಹೋಯ್ತದ. ಬಿ ಜೆ ಪಿಗೆ ಓಟ್ ಆಯ್ದ ಕಾಂಗ್ರೆಸ್ ಹೋಯ್ತ.
ಓ
Same to only one party, Congress B J P.
ಓ, ಇದೇನ್ ಹಿಂಗ್ ಅನ್ಬಿಟ್ರಿ? ಏ, ಡಿಫ್ರೆಂಟ್ ಅಲ್ವೇ ಕಾಂಗ್ರೆಸ್ ಬಿಜೆಪಿ?
ಅದು ಅದು ಫಸ್ಟು, ಈಗ ಮಾದರಿ ಇಲ್ಲ,
ಹಾ, ಈಗಿಲ್ಲ. ಬಿಜೆಪಿ ಕಾಂಗ್ರೆಸ್ ಎರಡು ಒಂದೇ.
ಒಂದೇ.
ವಾ, ಇದೇನಪ್ಪ ಹಿಂಗ್ ಅನ್ಬಿಟ್ರು?
ಹಾಂ, ಈಗ ಬಿ ಜೆ ಪಿಯಲ್ಲಿ Kerala B Congress leaders complete B J P ಹೋಯ್ತಲ್ಲ, ನಮ್ಗೆ ಗೊತ್ತಲ್ಲ ಸರ್.
ಹಾ ಹಾ ಹಾ, ಹೌದು ಹೌದು, ತುಂಬಾ ಜನ ಸೇರಿದ್ದಾರೆ.
ಲೀಡರ್ ಕರುಣಾಕರನ್, ಆಂಟನಿ ಆಂಟನಿ ಸನ್ ಕರ್ನಾಟಕ, ಅಲ್ಲಿ ಕರುಣಾಕರ ಡಾಟರ್.
ಹ್ಮ್ ಹ್ಮ್. ಹಾ.
ಫಸ್ಟ್ ಕಾಂಗ್ರೆಸ್ ಇರೋದಲ್ಲ, ಅವೆಲ್ಲ ಹೋಯ್ತಲ್ಲ. ಎಲ್ಲ Congress complete leaders complete B J P ಹೋಯ್ತಲ್ಲ.
ಹ್ಮ್ ಹ್ಮ್ ಹ್ಮ್.
ಬಿ ಜೆ ಪಿಗೆ ಓಟ ಕೊಟ್ಟಾದ್ರೆ ಕಾಂಗ್ರೆಸ್ಗೆ ಆದ್ರೆ ಬಿ ಜೆ ಪಿ ಆಯ್ತು.
ಓಕೆ ಸರ್, ಕೇರಳದಲ್ಲಿ ಹಿಂದೂಗಳನ್ನ ಕಾಪಾಡಬೇಕು ಅಂದ್ರೆ ಬಿಜೆಪಿ ಬರ್ಬೇಕು ಅಂತಾರಪ್ಪ.
ಕೇರಳದಲ್ಲಿ ಅದನ್ನು ಒಂದು ಪ್ರಾಬ್ಲಮ್ ಇಲ್ಲ.
ಆ ತರದಿಲ್ಲ.
ಇಲ್ಲಿ ಯಾಕೆ Hindu, ಕ್ರಿಶ್ಚಿಯನ್, ಮುಸ್ಲಿಂ ಎಲ್ಲ ಸಮ ಸಮ. ಕೇರಳದಲ್ಲಿ ಒಂದು ನಡೆಯಲ್ಲ.
ಓ ಹೌದಾ? Okay okay.
ಕೇರಳದಲ್ಲಿ ಎಲ್ಲ ಬ್ರದರ್ಸ್.
ಏ, ಕನ್ವರ್ಷನ್ ಜಾಸ್ತಿ ಅಂತಾರೆ.
ಕೇರಳ ಒಂದು ಪ್ರಾಬ್ಲಮ್ ಇಲ್ಲ. ಮತ್ತೆ ಸ್ಟೇಟ್ ಇರೋದು ಆ ಕೇರಳ ಒಂದು ಆಗೋಕ್ಕಾಗಲ್ಲ.
ಹಾ. ಓಕೆ.
ಇಲ್ಲಿ ಒಂದು ಮತ ಅಡಿಸ್ಥಾನದಲ್ಲಿ ಒಂದೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
Hindu, ಕ್ರಿಶ್ಚಿಯನ್, ಮುಸ್ಲಿಂ ಅದೊಂದಿಲ್ಲ, ಎಲ್ಲ ಒಂದೇ.
ವಯನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಯನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಯನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಯನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಯನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.